Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಏನಪ್ಪ ವಿಡಿಯೋ ತೋರಿಸ್ತಾ ಇದ್ದೇನೆ ಅಂದರೆ, ನಾನು ಕಿವಿಯಿಂದ ಹಾಯ್ಕೊಂಡಿದ್ದೆ ನೋಡಿ, ಇದು ಚಿನ್ನದ್ದು. ತುಂಬ ದಿನ ಆಯಿತು, ಅಮ್ಮ ಹೇಳ್ತಿದ್ರು ಇದು ಕಪ್ಪು ಕಪ್ಪಾಗಿದೆ, ಒಂದು ಸಲ ತೊಳಿ ತೊಳಿ ಅಂತ. ನಾನು ಮತ್ತೆ ತೊಳೆಯುವ ಅಂತ ಸುಮ್ಮನೆ ಇದ್ದೆ. ಹಾಗೆ ಇವತ್ತು ಫ್ರೀ ಇದ್ದಿತ್ತು ಸ್ವಲ್ಪ, ಹಾಗೆ ಕಿವಿಂದು ತೊಳುವ ಅಂತ. ಹಾಗೆ ನಾನು ಯಾವ ರೀತಿ ತೊಳಿತೆ ನೋಡಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡುವ ಅಂತ. ಅಂದರೆ ನಾನು ಇವಾಗ ಸೋಪು ಅದೆಲ್ಲ ಹಾಕಿ ತೊಳೆಯೋದಿಲ್ಲ. ಹಿಂದಿನ ಕಾಲದಲ್ಲಿ ಯಾವ ರೀತಿ ತೊಳಿತಾ ಇದ್ದರು ನೋಡಿ, ಆ ರೀತಿ ತೊಳಿತಾ ಇದ್ದೇನೆ. ಮತ್ತು ಅದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ, ನೀವೇ ನೋಡ್ಬೋದು ನಂದು ಈ ಕಿವಿಂದು ಎಷ್ಟು ಬ್ಲ್ಯಾಕ್ ಆಗಿದೆ ನೋಡಿ. ಅಂದರೆ ಚಿನ್ನ ಅಂತ ಹೇಳಲಿಕ್ಕಾಗಲ್ಲ, ಅಷ್ಟು ಕಪ್ಪಾಗಿದೆ. ಡೈಲಿ ಯೂಸ್ ಮಾಡಿ ಮಾಡಿ. ಚಿನ್ನ ತೊಳೆಯೋದಾದರೆ, ಅಂದರೆ ಯಾರ ಚಿನ್ನ ಆದರೂ ಯೂಸ್ ಮಾಡಿ ಕಪ್ಪಾಗಿದ್ದರೆ ಇದರಲ್ಲೇ ನಾವು ವಾಶ್ ಮಾಡೋದು. ಚಿನ್ನ ಅಂತಲ್ಲ, ಬೆಳ್ಳಿನೂ ಸಹ ಇದೇ ರೀತಿ ನಾವು ಮಾಡೋದು. ಮತ್ತು ಇವಾಗ ಚಿನ್ನದ ಅಂಗಡಿಯಲ್ಲೆಲ್ಲ ಸಹ ಹಿಂದಿನ ಕಾಲದಿಂದಲೇ ಚಿನ್ನದ ಅಂಗಡಿಯಲ್ಲೂ ಸಹ ಇದನ್ನೇ ಯೂಸ್ ಮಾಡ್ತಾ ಇದ್ರಂತೆ, ಅಜ್ಜಿ ಹೇಳ್ತಾ ಇದ್ಲು. ಹಾಗೆ ನಾನು ಕಿವಿಂದು ಕಳಚಿ ತೊಳಿಲಿಕ್ಕೆ ರೆಡಿ ಮಾಡ್ತಾ ಇದ್ದೆ. ಹಾಗೆ ಅಜ್ಜಿ ಸಹ ಕಳಚಿ ಕೊಡ್ತಾ ಇದ್ಲು.
ಇದನ್ನೆಂತ ಜಜ್ಜಿ ನೊರಿ ಬರ್ಸಿ ತೊಳುದಾ?
ನಂದು ಒಂದು
ಹಗುರ ಜಜ್ಜಿ.
ಜಜ್ಜಿ ನೊರಿ ಬರ್ಸ್ಕ?
ಹ್ಞೂ.
ನೀವು ಮೊದಲೆಲ್ಲ ಇದ್ರಾಗೆ ತೊಳುದಾ?
ಚಿನ್ನದ ಅಂಗಡಿಯವರು ಸೌಕರ್ಯ ಹಾಕೋದಿಲ್ಲ.
ಮತ್ತೆ ಇದು ಆಟ್ಲಿಗೆ ಹಾಕೋದಾ?
ಚಿನ್ನ ಹಾಕ್ತಂದಳಿಕ್.
ಹಾಂ ಹಾಂ, ಸೌಕರ್ ಹಾಕೋರ್ ಚಿನ್ನ ಕರ್ಗತ್ತಾ?
ಹ್ಞೂ, ಒಬ್ಬ ಅದೇ ಆಯ್ತು ಕಂಡಿಯ.
ನಾನು ತೊಳೆಯೋದನ್ನು ನೋಡಿ ಅಜ್ಜಿ ಸಹ ಕಿವಿಂದು ತೊಳಿ ಅಂತ ಕಳಚಿ ಕೊಡ್ತಾ ಇದ್ಲು. ಮತ್ತು ಇದನ್ನು ಚಿನ್ನ ತೊಳಿಲಿಕ್ಕೆ ನಾವು ಯೂಸ್ ಮಾಡೋದು ಅಟ್ಲಕಾಯಿ ಅಂತ ಕರಿತೇವೆ. ಇದು ಅಟ್ಲಕಾಯಿ ಅಂದರೆ ಹಳ್ಳಿ ಕಡೆಯಲ್ಲಿ ಇರುವವರಿಗೆ ಗೊತ್ತಿರ್ಬೋದು, ಮತ್ತು ಸಿಟಿ ಕಡೆಯಲ್ಲೆಲ್ಲ ಇರುವವರಿಗೆ ಈ ಹೆಸರು ಕೇಳಿರ್ಲಿಕ್ಕಿಲ್ಲ ನೀವು. ಹಾಗೆ ನಮ್ಮ ಮನೆಯಲ್ಲೂ ಸಹ ಈ ಮರ ಇದ್ದಿತ್ತು ಮೊದಲು, ಅಂದರೆ 2-3 ಮರ ಇದ್ದಿತ್ತು. ಈಗ ನಮ್ಮ ಮನೆಯಲ್ಲಿ ಇಲ್ಲ ಅದು ಅಟ್ಲಕಾಯಿ, ಅಂದರೆ ಪಕ್ಕದ ಮನೆಯಲ್ಲಿ ಉಂಟು. ಅವ್ರ ಮನೆಯಿಂದ ಹೆಕ್ಕೊಂಡು ಒಂದಿಷ್ಟು ಇಟ್ಕೊಂಡಿದ್ವಿ ಅಂಡೆಯಲ್ಲಿ, ಅಂದರೆ ಯಾವಾಗಲಾದರೂ ಬೇಕಾಗುತ್ತೆ ಚಿನ್ನ ತೊಳೆಯುವಾಗ ಅಂತ. ಹೇಗೆ ಯೂಸ್ ಮಾಡೋದು, ಯಾವ ರೀತಿ ಯೂಸ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಇದು ಅಜ್ಜಿ ಕಿವಿಂದು. ಇದು ಅಂದರೆ ಇದು ಸುಮಾರು ಟೈಮ್ ಆಯಿತು ತೊಳೆದೆ, ಅಂದರೆ ನನಗಿಂತ ಜಾಸ್ತಿ ಟೈಮ್ ಆಗಿಲ್ಲ, ನಂದು ತುಂಬ ಟೈಮ್ ಆಯಿತು ತೊಳೆದೆ. ಮತ್ತು ನಂದು ಅಜ್ಜಿಂದು ಎರಡು ಕಿವಿಂದು ತೊಳೆಯುವ ಅಂತ. ಇದು ನೋಡ್ತಾ ಇರ್ಬೋದು ನೀವು, ನಾನಿಲ್ಲಿ ಅಟ್ಲಕಾಯಿಯನ್ನು ತಗೊಂಡಿದ್ದೇನೆ. ಅಟ್ಲಕಾಯಿ ತೋರಿಸ್ತೇನೆ ನೋಡಿ, ಈ ರೀತಿ ಇರುತ್ತೆ ಅಟ್ಲಕಾಯಿ ಅಂತ. ನಿಮಗೆ ಕ್ಲಿಯರಾಗಿ ಕಾಣ್ತಾ ಇರ್ಬೋದು, ಇವಾಗ ಕ್ಲಿಯರಾಗಿ ಕಾಣ್ತಾ ಇರ್ಬೋದು ಅಟ್ಲಕಾಯಿ. ಮತ್ತು ಇದರೊಳಗಡೆ ಬೀಜ ಇರ್ತದೆ, ಆ ಬೀಜವನ್ನು ತೆಗಿಬೇಕು. ಬೀಜವನ್ನು ತೆಗೆದು ಮೇಲ್ಗಡೆ ಸಿಪ್ಪೆಯನ್ನು ಜಜ್ಜಬೇಕು. ಆವಾಗ ನೊರೆ ಬರುತ್ತೆ ಇದರಲ್ಲಿ. ಈ ಅಟ್ಲಕಾಯಿ ಉಂಟಲ್ಲ, ಮುಂದೆ ಹಿಂದಿನ ಕಾಲದಲ್ಲೆಲ್ಲ ಬಟ್ಟೆ ಒಗಿಲಿಕ್ಕೂ ಸಹ ಯೂಸ್ ಮಾಡ್ತಾ ಇದ್ರಂತೆ. ಇದನ್ನು ಜಜ್ಜಿದ ತಕ್ಷಣ ನೀರು ಹಾಕಿ ಕೈ ಹಿಡಿದ್ರೆ ನೊರೆ ಬರ್ತದೆ. ಇದು ನಾವಿವಾಗ ಸೋಪ್ ಯೂಸ್ ಮಾಡ್ತೀವಿ ನೋಡಿ, ಸೋಪ್ ಅಥವಾ ಸರ್ಪ್ ಯಾವ ರೀತಿ ನೊರೆ ಬರುತ್ತೆ ನೋಡಿ, ಅದೇ ರೀತಿ ನೊರೆ ಈ ಅಟ್ಲಕಾಯಲ್ಲಿ ಬರುತ್ತೆ.
ಅಟ್ಲಕಾಯಿ ತಗೊಂಡಿದ್ದು ಜಾಸ್ತಿ ಆಯಿತು. ಅಂದರೆ ಒಂದು ಅಟ್ಲಕಾಯಿ ಇದ್ದರೆ ಸಾಕು, ಒಂದು ನಮ್ಮದು ಎರಡು ಈ ನಾನು ಇಟ್ಕೊಂಡಿದ್ನಲ್ಲ ಎರಡು ಕಿವಿಂದು ಆರಾಮ್ಸೆ ಆಗಿ ತೊಳಿಬೋದು. ಜಾಸ್ತಿ ಏನು ಅಟ್ಲಕಾಯಿ ಬೇಕಂತಿಲ್ಲ. ನಾನಿಲ್ಲಿ ಎರಡು ಅಟ್ಲಕಾಯನ್ನು ತಗೊಂಡು ಅದನ್ನು ಚೆನ್ನಾಗಿ ಜಜ್ಜುತ್ತಾ ಇದ್ದೇನೆ. ಜಜ್ಜಿದ್ರೆ ಚೆನ್ನಾಗಿ ಜಜ್ಜಿದಾಗ ಅದು ನೊರೆ ಬರೋದು ಜಾಸ್ತಿ, ಒಳ್ಳೆ ಚೆನ್ನಾಗಿ ನೊರೆ ಬರುತ್ತೆ. ಮತ್ತು ಇದು ಕಿವಿನ ತಿಕ್ಕಲಿಕ್ಕೆ ಮತ್ತು ನಾನು ಇಲ್ಲಿ ಬ್ರಷ್ ಯೂಸ್ ಮಾಡ್ತಾರೆ ನೋಡಿ, ನಾವು ಹಲ್ಲು ತಿಕ್ಕಲಿಕ್ಕೆ ಯಾವ ಬ್ರಷ್ ಯೂಸ್ ಮಾಡ್ತೀವಿ ನೋಡಿ, ಅದೇ ಬ್ರಷನ್ನು ತಗೊಂಡಿದ್ದೇನೆ. ಆ ಬ್ರಷ್ನಿಂದ ಅಟ್ಲಕಾಯಿ ಜಜ್ಜಿರುವಂಥ ಅಟ್ಲಕಾಯಿಯನ್ನು ತಗೊಂಡು ಚೆನ್ನಾಗಿ ಉಜ್ಜಬೇಕು. ನೀವು ಈಗ ನೋಡ್ತಾ ಇರ್ಬೋದು ನ್ಯಾಚುರಲ್ಲಾಗಿ ಯಾವ ರೀತಿ ನೊರೆ ಬಂತು ನೋಡಿ. ನಾವು ಸೋಪ್ ಅಥವಾ ಸರ್ಫ್ ಹಾಕಿದರೆ ಯಾವ ರೀತಿ ನೊರೆ ಬರುತ್ತೆ ನೋಡಿ, ಅದೇ ರೀತಿ ನೊರೆ ಬಂದಿದೆ. ಇದನ್ನು ಚೆನ್ನಾಗಿ ತಿಕ್ಕಬೇಕು, ಬ್ರಷಲ್ಲಿ ಚೆನ್ನಾಗಿ ಚಿನ್ನವನ್ನು ತಿಕ್ಕಬೇಕು. ಚಿನ್ನ ಆಗಿರ್ಬೋದು ಅಥವಾ ಬೆಳ್ಳಿ ಆಗಿರ್ಬೋದು, ಯಾವುದನ್ನಾದರೂ ಸಹ ತೊಳಿಲಿಕ್ಕೆ ನಾವು ಅಟ್ಲಕಾಯಿಯನ್ನು ಯೂಸ್ ಮಾಡ್ಬೋದು. ಇವಾಗ ಡೈಲಿ ಚಿನ್ನ ಯೂಸ್ ಮಾಡಿ ಮಾಡಿ ಕಪ್ಪಾಗಿದ್ದರೆ ನಿಮಗೆ ಎಲ್ಲಾದರೂ ಈ ರೀತಿ ಅಟ್ಲಕಾಯಿ ಅಂದರೆ ಸಿಕ್ಕಿದರೆ ಈ ರೀತಿ ಟ್ರೈ ಮಾಡಿ ನೋಡಿ, ಚಿನ್ನ ಎಷ್ಟು ಹೊಳಪು ಬರುತ್ತೆ, ಎಷ್ಟು ಶೈನಾಗಿ ಬರುತ್ತೆ ಅಂತ ನೀವೇ ಒಂದು ಸಲ ಟ್ರೈ ಮಾಡ್ತೀರಿ. ಅಥವಾ ನೀವು ಹಳ್ಳಿ ಕಡೆಯಲ್ಲಿ ಇದ್ದದ್ದಾದರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಈ ರೀತಿ ಹಿಂದೆ ಯೂಸ್ ಮಾಡಿರ್ಬೋದು ಅಥವಾ ಇವಾಗಲೂ ಇದನ್ನೇ ಯೂಸ್ ಮಾಡ್ತಾನೆ ಇರ್ಬೋದು ನೀವು. ಹಾಗೆ ಯಾರಾದರೂ ಈ ರೀತಿ ಯೂಸ್ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನಿಲ್ಲಿ ಎಲ್ಲ ನಂದು ಅಜ್ಜಿಂದು ಎಲ್ಲ ಕಿವಿಂದನ್ನು ಚೆನ್ನಾಗಿ ತೊಳಿತಾ ಇದ್ದೇನೆ. ನಿಮಗೆ ಅಟ್ಲಕಾಯಿ ಎಲ್ಲಾದರೂ ಸಿಕ್ಕಿದರೆ ಅದನ್ನು ತಂದು ಚೆನ್ನಾಗಿ ಒಣಗಿಸಿ ನೀವು ಎಷ್ಟು ವರ್ಷ ಬೇಕಾದರೂ ಇಟ್ಕೋಬೋದು. ಅಂದರೆ ಏನದು ಹಾಳಾಗುತ್ತೆ, ವೇಸ್ಟ್ ಆಗುತ್ತೆ ಅಂದರೆ ಇಂತಿಷ್ಟೇ ಟೈಮ್ ಬರುತ್ತೆ ಬಾಳಿಕೆ ಅಂತೇನಿಲ್ಲ. ನೀವು ಅದು ಬಿದ್ದಿರುವಾಗ ಹಸಿ ಇರುತ್ತೆ ನೋಡಿ, ಅದನ್ನು ತಂದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಬೇಕು. ಒಣಗಿಸಿ ಯಾವುದಾದ್ರೂ ಅಂಡಿಯಲ್ಲಿ ಹಾಕಿ ಮುಚ್ಚಳ ಮುಚ್ಚಿ ಇಟ್ಟರೆ ನಿಮಗೆ ಯಾವಾಗಲಾದರೂ ಚಿನ್ನ ತೊಳಿಲಿಕ್ಕೆ ಬೇಕಾದಾಗ ನೀವು ಅದನ್ನು ತಗೊಂಡು ತೊಳಿಬೋದು. ಅಂದರೆ ಜಾಸ್ತಿ ಏನು ಬೇಕಾಗಲ್ಲ, ಚಿನ್ನ ತೊಳೆಯುವಾಗ ಚಿನ್ನ ಸ್ವಲ್ಪ ಇದ್ದರೆ ಒಂದೆರಡು ಸಾಕಾಗುತ್ತದೆ.
ಎಷ್ಟು ಕ್ಲೀನ್ ಕ್ಲೀನ್ ಇಲ್ಲ.
ಮತ್ತು ದೊಡ್ಡ ದೊಡ್ಡ ಸರ ಎಲ್ಲ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತದೆ ಅಷ್ಟೇ.
ಆವಾಗಿಂತ ಇವಾಗ ಕ್ಲೀನ್ ಇಲ್ಲ.
ಮತ್ತು ನೀವು ಅದನ್ನು ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು.
ನೋಡ್ತಾ ಇರ್ಬೋದು ನೀವು ಅಟ್ಲಿಕಾಯಿ ತೊಳೆದು ಮತ್ತೆ ನಂದು
ಹಾಗೆ ಇಲ್ಲಿ ನಾನು ಅದನ್ನು ಚೆನ್ನಾಗಿ ತಿಕ್ಕಿ ಆಯಿತು, ಇವಾಗ ತೊಳಿತಾ ಇದ್ದೇನೆ ನೀರಲ್ಲಿ ತೊಳೆದು ತೋರಿಸ್ತಾ ಇದ್ದೇನೆ. ಅಂದರೆ ನಿಮಗೆ ವಿಡಿಯೋದಲ್ಲಿ ಅಷ್ಟೊಂದು ಕ್ಲಿಯರಾಗಿ ಗೊತ್ತಾಗದೇ ಇರ್ಬೋದು, ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ ನಿಮಗೆ ವಿಡಿಯೋದಲ್ಲಿ.
ಫೋಟೋ ತೆಗಿ ಹಂಗೆ ಅಂತ.
ಆದರೆ ನೀವು ಒಂದ್ಸಲ ಡೈರೆಕ್ಟಾಗಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದರ ರಿಸಲ್ಟ್ ಯಾವ ರೀತಿ ಅಂತ. ಮತ್ತು ಇದರಲ್ಲಿ ತೊಳೆಯೋದ್ರಿಂದ ಚಿನ್ನ ಯಾವುದು ಹಾಳಾಗುತ್ತೆ ಅಥವಾ ಚಿನ್ನ ಕರಗುತ್ತೆ ಅಂದರೆ ಬೇರೆ ರೀತಿಯೆಲ್ಲ ಇರ್ಬೋದು.
ಮತ್ತೆ ನಾನು ಆ್ಯಕ್ಷನ್ ಮಾಡ್ತೀನಿ.
ಆ ರೀತಿ ಏನೂ ಇಲ್ಲ. ಇದರಲ್ಲಿ ತೊಳೆಯೋದ್ರಿಂದ ಚಿನ್ನ ಕ್ಲೀನ್ ಆಗುತ್ತೆ ಬಿಟ್ಟರೆ ಮತ್ತು ಯಾವುದೇ ರೀತಿ ಚಿನ್ನ ಹಾಳಾಗಲ್ಲ. ಮತ್ತು ನಾನು ಇಲ್ಲಿ ಚಿನ್ನವನ್ನು ನನ್ನ ಕಿವಿಯಿಂದ ತೊಳೆದು ಹಾಗೆ ಹಾಕ್ಕೊಂಡಿದ್ದೇನೆ, ನೋಡ್ತಾ ಇರ್ಬೋದು. ನಾನು ತೊಳೆಯೋಕ್ಕಿಂತ ಮುಂಚೆನೂ ನಾವು ವೀಡಿಯೋ ಮಾಡಿದ್ದೆ, ಆವಾಗಿಂದ ವೀಡಿಯೋಗೆ ಮತ್ತು ಇವಾಗಿಂದ ವೀಡಿಯೋಗೆ ನೋಡ್ಬೋದು ನೀವು ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಹಾಗೆ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching.